ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ನಾನು ಈವ್ನಿಂಗ್ ಟೈಮಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಧ್ಯಾಹ್ನ ತುಂಬ ಗಡಿಬಿಡಿಯಲ್ಲಿದ್ದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋದಕ್ಕಾಗಿಲ್ಲ ನನಗೆ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಇವಾಗ ಈವ್ನಿಂಗ್ ಟೈಮಲ್ಲಿ ಹೊರಗಡೆ ಬಂದ್ವಿ. ಪಾರ್ಕಿಗೆ ಬಂದು ಒಂದಿಷ್ಟು ಫೋಟೋಸ್ ತೆಗೆದ್ಕೊಂಡ್ವಿ. ಖುಷಿ ಬರ್ಡೇ ಅಂತೇಳ್ಬಿಟ್ಟು ಅವಳ ಜೊತೆಗೆ ಕೆಲವೊಂದಿಷ್ಟು ಫೋಟೋ ತೆಗೆಸ್ಕೊಂಡ್ವಿ. ಈ ಡ್ರೆಸ್ ಎಲ್ಲ ನೋಡಿ ಆಗೋದಿಲ್ಲ ಅಂತ ಎತ್ತಿಟ್ಟಿದ್ದೆ. ನಾನು ತುಂಬ ಹ್ಯಾಪಿ ಅಂತ ಹೇಳ್ಬೋದು. ಎಲ್ಲ ಡ್ರೆಸ್ಸಿಗೆ ಆಗ್ತಾ ಇದೆ.
ಖುಷಿ ಒಂದೇ ಮಿಸ್ಸಿಂಗ್ ಈ ಸತಿ.
ಆರುಷಿಗೆ ಎಕ್ಸಾಮ್ ಇದೆ ನಾಳೆಯಿಂದ ಅಂತ ಹೇಳ್ಬಿಟ್ಟು ಅವಳು ಬಂದಿಲ್ಲ, ಅವಳೊಬ್ಳು ಮಿಸ್ ಆಗಿಬಿಟ್ಲು. ನಾವು ನಾಲ್ಕು ಜನ ಬಂದು
ಮೂರು ಜನ, ನಾಲ್ಕು ಜನ ಒಂದು.
Hi hi, good evening everybody.
ನಾವು ನಾಲ್ಕು ಜನ ಅಂತ ಹೇಳ್ಬಿಟ್ಟೆ, ನಾವು ಮೂರೇ ಜನ ಇರೋದು. ಆರುಷಿ ಬಂದಿಲ್ಲ, ನಾನು ಲೆಕ್ಕದಲ್ಲಿ ಆರುಷಿನ ಹಿಡಿದು ನಾಲ್ಕು ಜನ ಅಂತ ಹೇಳ್ಬಿಟ್ಟೆ. ನಾವು ಸ್ಕೂಲಿಗೆ ಹೋಗುವಾಗ ಬುಕ್ಸಲ್ಲಿ ಒಂದು ಸ್ಟೋರಿ ಇತ್ತು, ಗಾಂಪರೊಡೆಯರ ಲೆಕ್ಕ ಅಂತೇಳಿ. ಅವರು ಲೆಕ್ಕ ಮಾಡುವಾಗ ಅವರನ್ನು ಬಿಟ್ಟು ಬೇರೆ ಎಲ್ಲರನ್ನೂ ಲೆಕ್ಕ ಮಾಡ್ತಾಯಿದ್ರು. ನಾನಿವತ್ತು ಆರುಷಿ ಬರೆದಿದ್ರು, ಅವಳನ್ನು ಲೆಕ್ಕಕ್ಕೆ ಸೇರಿಸಿ ಮಾಡಿದ್ದೀನಿ. ಸ್ವಲ್ಪ ಡಿಫ್ರೆಂಟ್, ಅವ್ರು ಒಂದು ಲೆಕ್ಕ ಕಡಿಮೆ ಮಾಡ್ತಿದ್ರು, ನಾನು ಒಂದು ಜಾಸ್ತಿ ಮಾಡಿದೆ. ಪಾರ್ಕಲ್ಲಿ ಒಂದಿಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗ್ತಿದ್ದಂಗೆ ಆರುಷಿನ ಕರ್ಕೊಂಡು ಈಗ ಕಿಂಗ್ಸ್ ಕ್ಲಬ್ ಕಡೆಗೆ ಬಂದ್ವಿ. ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಈಗ ನಾವು ಕಿಂಗ್ಸ್ ಕ್ಲಬ್ಗೆ ಬಂದ್ವಿ ಖುಷಿ ಬರ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ. ನಾವು ಫ್ಯಾಮಿಲಿ ಅಷ್ಟೇ ಬಂದಿರೋದು, ನಾವು ನಾಲ್ಕು ಜನ ಬಂದಿದ್ದೀವಿ.
ಖುಷಿ ತುಂಬಾ ಖುಷಿ ಪಡ್ತಾ ಇದ್ದಾಳೆ.
ಖುಷಿ ಅಪ್ಪ ಖುಷಿಗೆ ಅಂತೇಳ್ಬಿಟ್ಟು ಅಲ್ಲಿ ಡೆಕೋರೇಷನ್ ಎಲ್ಲ ಮಾಡಿಸಿದ್ದಾರೆ. ಇವಾಗ ಬನ್ನಿ ಹೋಗೋಣ. ಈ ಕ್ಲಬ್ಬಲ್ಲಿ ನಾವು ಮೆಂಬರ್ ಆಗಿರೋದ್ರಿಂದ ಯಾರದೇ ಬರ್ಡೇ ಇದ್ದರೂ ಕೂಡ ಫ್ಯಾಮಿಲಿಯಲ್ಲಿ ಅವರು ಕಾಲ್ ಮಾಡಿ ಹೇಳ್ತಾರೆ, ಇಲ್ಲಿ ಬಂದು ಸೆಲೆಬ್ರೇಷನ್ ಮಾಡಿ ಅಂತೇಳಿ.
ಜಾಸ್ತಿ ಇಲ್ಲ, ಕಡಿಮೆ.
ಅಷ್ಟೊಂದು ಬರ್ತಡೇಗೆ ಎಂತ ಅನಿಸ್ತಿದೆ ನಿಂಗೆ?
ಗುಡ್. ನಿಂಗೆ ಟ್ರೀಟ್ ಕೊಡ್ಸಿದ್ದಿ.
ನಾಳೆ ಅದೇ ಒಂದು ವಾರದಿಂದ ಹೇಳ್ತಿದ್ದೆ.
ಹೌದು, ಅದು ಟ್ರೀಟ್ ಕೊಡಿಸೋದಕ್ಕೆ ಹತ್ತು ರೂಪಾಯಿ ಉಳ್ಕೊಂಡಿಲ್ಲ ಅಷ್ಟೇ.
ನಾಳೆ ಬೇರೆ ಎಕ್ಸಾಮ್ ಇದ್ದದ್ದು.
ಹತ್ತು ರೂಪಾಯಿ ಉಳಿದ ಅದಕ್ಕೆ.
ಹತ್ತು ರೂಪಾಯಿ.
ಟೂ ಹಂಡ್ರೆಡ್ ರುಪೀಸ್ ಡಮ್ ಮಾಡ್ಬೇಕು. ಬನ್ನಿ.
ವಾ, ಮಸ್ತ್ ಇದ್ದಲ್ಲೇ ಅಮ್ಮ.
Super super fantastic.
ಒಂದನೇ ತಾರೀಕಿದೆ.
ಮಸ್ತ್ ಇದ್ದು. ಹ್ಞೂ ಥೂ, ಮತ್ ಮತ್ತೆ ನಾನು ಸ್ಪೆಲ್ಲಿಂಗ್ ರಾಂಗ್ ಮಾಡಿದ್ದು.
ಅಲ್ಲಿ ಖುಷಿ ಅಂತ ಅವರು
ಎಲ್ಲರೂ ಸ್ಪೆಲ್ಲಿಂಗ್ ಎಲ್ಲಿ ಅಲ್ಲ, K U
ಖುಷಿ ಹಾಕಿದ್ದಾರೆ, ಖುಷಿ ಇಲ್ಲ,
ಅಲ್ಲಿ ಖುಷಿ ಅಂತಲೇನು ಹಾಕಲ್ಲ,
S H I.
ಎಲ್ಲಿ ಖುಷಿ ಹಾಕಿದ್ದಾರೆ.
ಮತ್ತೆ ನಾನು ಸ್ಪೆಲ್ಲಿಂಗ್
ಅಲ್ಲಿ ಖುಷಿ ಅಂತೇನು ಹಾಕಲ್ವಾ ಅಲ್ಲಿ?
Matchbox with ma'am.
Is with ma'am.
Happy birthday to you, happy birthday to you, happy birthday, happy birthday to you. May God bless you, bless you, dear Khushi. May God bless you.
ನೋಡಿ, ಕೇಕ್ ಕಣಿ ನಾವೊಂದ ಕೇಕ್ ಕರ್ಕೊಂಡು ಇದೆಲ್ಲ ಮಸ್ತ್ ಇದೆ.
ನಾನು ಆರುಷಿಗೆ ಎಕ್ಸಾಮ್ ಇರೋದ್ರಿಂದ ಅವರಿಬ್ಬರು ಸ್ಕೂಲಿಂದ ಬಂದ ಮೇಲೆ ಏನಾದರೂ ಅವಳಿಗೆ ಇಷ್ಟ ಆಗೋ ಥರ ತಿಂಡಿ ಮಾಡಿಕೊಟ್ಬಿಟ್ಟು ಈವ್ನಿಂಗ್ ಟೈಮಲ್ಲಿ ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಾನು ಮೊದಲೇ ದಿನವೇ ಜಸ್ಟ್ ಬೇಕಿಗೆ ಹೋಗಿ ಕೇಕೆಲ್ಲ ಆರ್ಡ್ರ್ ಮಾಡಿ ಬಂದಿದ್ದೆ. Husband ಈ ರೀತಿ ಡೆಕೋರೇಷನ್ ಎಲ್ಲ ಮಾಡಿಸಿ ಮಾಡ್ತಾರೆ ಅಂತೇಳಿ ಸ್ವಲ್ಪನೂ ಐಡಿಯಾನೇ ಇರಲಿಲ್ಲ. ಅವ್ರು ನಂಗೆ ಹೇಳಿಲ್ಲ. ನನಗೆ ಹೇಳಿದ್ರೆ ನಾನು ಬೇಡ, ಸುಮ್ಮನೆ ಯಾಕೆ ಅಷ್ಟು ಖರ್ಚು ಇಷ್ಟು ಖರ್ಚು ಅಂತೆಲ್ಲ ಹೇಳಿಬಿಡ್ತೀನಿ ಅಂತ ನಂಗೆ ಹೇಳೋಕ್ಕೆ ಹೋಗಿಲ್ಲ ಅವರು. ಹೇಳಿದ್ರೆ ಯಾರೂ ಬರೋಂಗಿರಲಿಲ್ಲ, ಯಾಕೆಂದರೆ ಅಕ್ಕನ ಮಗನಿಗೆ ಎಕ್ಸಾಮ್ ಇರೋದ್ರಿಂದ ಅವರು ಕೂಡ ಬರೋಂಗಿರಲಿಲ್ಲ. ಇನ್ನು ಗೊತ್ತಿದ್ದರೆ ಖುಷಿ ಫ್ರೆಂಡ್ಸ್ನೆಲ್ಲ ಕರಿಬೋದಿತ್ತು, ಐಡಿಯಾನೇ ಇರಲಿಲ್ಲ ನನಗಂತೂ. ನಾನು ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ನೀವು ಮುಂಚೆನೇ ಹೇಳಿದ್ರೆ ಖುಷಿ ಫ್ರೆಂಡ್ಸ್ ಯಾರು ಕರಿಬೋದಿತ್ತು, ಎಲ್ಲ ಸೇರಿ ಎಂಜಾಯ್ ಮಾಡ್ತಿದ್ರು, ಮತ್ತು ಏನಾದರೂ ಡಾನ್ಸು ಅದು ಇದು ಎಲ್ಲ ಮಾಡ್ತಾಯಿದ್ರು, ಎಂಜಾಯ್ ಮಾಡ್ತಿದ್ರಲ್ವ ಅಂತ ಹೇಳ್ತಾ ಇದ್ದೆ. ಆವಾಗ ಅವ್ರು ಹೇಳ್ತಾಯಿದ್ರು, ಮೊದಲೇ ಹೇಳಿದ್ರೆ ನೀನು ಇದೆಲ್ಲ ಮಾಡೋಕ್ಕೆ ಎಲ್ಲಿ ಬಿಡ್ತಿದ್ದೆ, ಬೇಡ ಅಂತ ಹೇಳ್ತಿದ್ದೆ, ಮೊದಲೇ ಕಂಜೂಸಿ ಅಲ್ವಾ ನೀನು, ಸಿಂಪಲ್ಲಾಗಿ ಮನೇಲಿ ಮಾಡೋಣ ಸಾಕು, ಇದೆಲ್ಲ ಬೇಡ, ಇದಕ್ಕೆಲ್ಲ ಜಾಸ್ತಿ ಖರ್ಚಾಗತ್ತೆ, ಕ್ಲಬ್ಬಲ್ಲೆಲ್ಲ ಜಾಸ್ತಿ ಚಾರ್ಜ್ ಮಾಡ್ತಾರೆ, ಹಾಗೆ ಹೀಗೆ ಅಂತ ಹೇಳ್ತಿದ್ದೆ ನೀನು ಅಂತ ಹೇಳಿದ್ರು. ನೋಡಿ, ಇದು ಮೋಸ ಅಲ್ವಾ?
ನಾನು ಈ ಸರಿ ಯಾರಿಗೂ ಹೇಳ್ದೇನೆ ಸರ್ಪ್ರೈಸಾಗಿರಬೇಕು ಅಂತೇಳಿ ಖುಷಿ ಬರ್ಡೇಗೆ ಗೋಲ್ಡ್ ಗಿಫ್ಟ್ ತೊಗೊಂಡು ಬಂದಿದ್ದೆ ನಾನು. ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಾನೇನು ಕಂಜೂಸಲ್ಲ, ನಾನು ಕೂಡ ಒಳ್ಳೆ ಗಿಫ್ಟೇ ತೊಗೊಂಡು ಬಂದಿದ್ದೀನಿ, ಕಾಸ್ಟ್ಲಿ ಇದೆ ಅಂತಿದ್ದೆ. ನಾವು ಏನೆಲ್ಲ ಗಿಫ್ಟ್ ಕೊಟ್ವಿ ಅವಳಿಗೆ ಅನ್ನೋದನ್ನು ಇನ್ನೊಂದು ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಖುಷಿ, ಇವತ್ತು ನಿನ್ನ ಬರ್ತ್ಡೇ ಸೆಲೆಬ್ರೇಷನ್ ಹೆಂಗೆ ಅನಿಸ್ತು?
ರಾಶಿ ಖುಷಿ ಆಯ್ತು. ಡೆಕೋರೇಷನ್ ಮಾತ್ರ ಹೊಸ್ತಾಯ್ತು. ಇವಾಗ ಇದಲ್ಲ ಟ್ರೆಂಡ್ ಒಂಥರ ಎಲ್ಲ ಹಿಂಗಿದೆ ಮಾಡ್ತಾರೆ.
ಹೌದು, ನಿನ್ನ ಹೆಸರಲ್ಲಿ ಮಾತ್ರ ಒಂದು ಹೆಚ್ಚು ಮಿಸ್ ಆಗೋದು.
ಪ್ರತಿ ಸತಿ ಒಂದು ಹೆಚ್ಚು.
ಸಣ್ಣ ಖುಷಿ ಆಗೋದು, ಖುಷಿ ಖುಷಿ, ಅದು ಖುಷಿ, ಇದು ಖುಷಿ, ಅದು ಖುಷಿ.
ಇದು ಆ್ಯಕ್ಚುಲಿ ಖುಷಿ, ನಾವು ಅದು ಖುಷಿ. ಕಷ್ಟಪಟ್ಟು ವೆರಿ ಮಚ್ ವೇಟೇಜ್ ಇದೆ.
ಎಷ್ಟು ತಿಂದೆ? ಹದಿನೈದು ವರ್ಷ ತಿಂದೆ. ಮೊನ್ನೆ ಮೊನ್ನೆ ಖುಷಿ ಹುಟ್ಟಿದ್ಲು ಅಂತ ಅನಿಸ್ತಾ ಇತ್ತು. ಚಿಕ್ಕ ಪಾಪುನ ಎತ್ತ ಆಡಿಸಿದ್ದು ನೋಡಿ ಎಷ್ಟು ಬೇಗ ದೊಡ್ಡವಳಾಗ್ಬಿಟ್ಲು. ನಂಬಕ್ಕೆ ಆಗ್ತಾ ಇಲ್ಲ ಎಷ್ಟು ಬೇಗ ದಿನಗಳ ಕಳೆದೋಯ್ತು ಅಂತೇಳಿ.
ಹಾ, ಬಲೂನ್ ತೆಗಿಯೋಕ್ಕಾಗಲ್ವಲ್ಲ, ಆ ಬಲೂನಲ್ಲೇ ಆಟ ಆಡ್ತಾರೆ.
ಎಂತ ನೈಟ್ ತಿಂತಿದ್ರೆ? ಗೋಬಿ ಮಂಚೂರಿ ಮತ್ತು welcome drinks.
ನಿಂಗೆ ಗೋಬಿ ಮಂಚೂರಿ ಇಷ್ಟ ಇಲ್ಲ ಅನ್ಸುತ್ತೆ.
ನೋಡಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಹೆಂಗತ್ತೆ ನೋಡು, ಲಾಸ್ಟ್ ಮೂಮೆಂಟಲ್ಲಿ ಅಪ್ಪ ಹೆಂಗೆ ರೆಡಿ ಮಾಡಿ ಸಿಕ್ಕಿದಾಳಿ.
ಹ್ಮ್
ಅಪ್ಪಂಗೆ thanks ಹೇಳಿದ್ಯಾ?
Cheers to fifty.
Welcome drink ಕಡೆ ಅಲ್ಲಿದ್ದು
ಎಂಥದ್ದೇನು
ಇದು ಫ್ರೂಟ್ ಇದು ಒಂದು.
ಜ್ಯೂಸ್ ಜ್ಯೂಸ್
ಕಲರ್ ಚಂದ ಇದು.
ಬ್ಲೂಬೆರಿ.
ಹ್ಮ್
ನಂಗೆ ಬೇಡ, ಸಾಕು.
ನೋಡಿ, ಇದು welcome drinks ಮತ್ತು ಗೋಬಿ ಮಂಚೂರಿ.
ಇಂಟಿಗ್ರೇಷನ್
ಅಪ್ಪಂದಿರೇ ಹಾಗೆ ಅಲ್ವಾ, ಅವರಿಗೆ ಮಕ್ಕಳು ಸಂತೋಷ ನೋಡೋದ್ರಲ್ಲೇ ಅವರು ಕೂಡ ಸಂತೋಷ ಪಟ್ಕೋತಾರೆ. ಅಮ್ಮಂದಿರು ಕೂಡ ಮಾಡಿದ್ರೂ ಸ್ವಲ್ಪ ಎಲ್ಲೋ ಯಾಕೆ ಅಷ್ಟೆಲ್ಲ ಅಂತ ವಿಚಾರ ಮಾಡ್ತೀವಿ, ಆದರೆ ಅಪ್ಪಂದಿರು ಆಗಲ್ಲ.
Kulcha, butter kulcha.
ನಾನು Butter kulcha.
Bad for you.
ನಮ್ಮದು ರೋಟಿ, ಆರುಷಿದು ಕುಲ್ಚ, Butter kulcha.
Butter kulcha.
ಹಾಂ, ರಶಿ.
ಹಾಕಿ ಹಾಕಿ.
Dal makhani.
ಅದೆಂಥದ್ದು ನಾವು ತರಿಸೋದು?
ದಾಲ್ ಮಖನಿ.
ದಾಲ್ ಮಖನಿ.
ಆರಾಮಾಗಿ ಇಲ್ಲಿ ಟೆನ್ ಟು ಟ್ವೆಲ್ ಮೆಂಬರ್ಸ್ ಸೇರ್ಬೋದಿತ್ತು, ಅಷ್ಟು ಜಾಗ ಇತ್ತು ನೋಡಿ. ಎಲ್ಲ ಚೇರ್ಗಳು ಖಾಲಿ ಖಾಲಿ ಇದೆ.
ಅವಾಗಿಂದ ನಾವು ಊಟ ಮಾಡುವಾಗ ನೋಡಿ ಇವ್ರೆ ಗಲಾಟೆ ಮಾಡ್ತಾ ಇದ್ರು. Hi hi hi, hello hello hello.
ಓ,
Shake hand ಕೊಡೋದು ಮಾಡ್ತಿದ್ದಾನೆ. ಹೆದರ್ಕತ್ ಹೆದರ್ಕತ್.
ಇನ್ನು ಪರ್ಚಲ್ ನೋಡ್ತಿದ್ದು.
ಓಯ್ ಅಲ್ಲ ಡಾನ್ ಇಕ್ಕಡ. ವಾವ್, ಹಿಂದ್ ನೋಡು ಇಲ್ಲಿ. ವಾ, ಎಂತ ಮಸ್ತ್ ಇದೆ ಮಾರ್ರೆ. ಸರ್ಕಸ್ ಸರ್ಕಸ್ ಕಂಪನಿ.
ಇನ್ನ ಹಂಗ್ ಇರ್ತದ ಅವ್ರ ಮುಖ. ಹ್ಮ್.
ಕೈಗೆ ಹಾಕಡ, ಕೈಗೆ ಹಚ್ತು ಆಮೇಲೆ.
ಎಂತ ಹಂಗ್ ನೋಡ್ತಾನಲ್ಲ, ತಿರ್ಬೆ ನೋಡ್ತದ ಅದು.
ಕ್ಲಬ್ಬಿಗೆ ಬಂದಿರುವಂಥ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸುಮಾರು ಜನ ಬಂದುಬಿಟ್ಟು ಇಲ್ಲಿ ಬಲೂನ್ ಬೇಕು ಬಲೂನ್ ಬೇಕು ಅಂತ ಕೇಳ್ತಾಯಿದ್ರು. ಆಮೇಲೆ ಸರಿ ತೆಕ್ಕೊಡಿ ಅಂತ ಹೇಳಿದ್ವಿ, ಪಾಪ ಅವ್ರಿಗೂ ಆಸೆ ಇರುತ್ತಲ್ವ. ಹಾಗೆ ಮಕ್ಕಳಿಗೆಲ್ಲ ಕೇಕೆಲ್ಲ ಕೊಟ್ಬಿಟ್ಟು ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಬಂದ್ವಿ. ಗೊತ್ತಿಲ್ಲದೇ ಸೆಲೆಬ್ರೇಷನಲ್ಲಿ ಕೆಲವೊಂದಿಷ್ಟು ಮಕ್ಕಳು ಕೂಡ ಸೇರಿಕೊಂಡ್ರು. ಒಂದಿಬ್ಬರು ಮಕ್ಕಳನ್ನ ವಿಡಿಯೋದಲ್ಲಿ ಕೂಡ ತೋರಿಸಿದೆ ನಿಮಗೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಗಿಫ್ಟ್ ಎಲ್ಲ ತೋರಿಸಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.